ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾರ್ಮಲ್ ಬ್ಲೌಸ್ ಸ್ಟಿಚಿಂಗ್ನ ನಾನು ತಿಳಿಸ್ಕೊಳ್ಳಾತ ನೋಡಿರಿ. ಸ್ಟಾರ್ಟಿಂಗ್ ಯಾರೆಲ್ಲ ಟೈಲರಿಂಗ್ ಮಾಡ್ಲತ್ತಾರಲ್ಲ ಅವ್ರಿಗೆ ತುಂಬ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ನೋಡಿರಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲತ್ತಾರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಜನಕ್ಕೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮೊದಲಿಗೆ ನಾನು ಆಲ್ರೆಡಿ ಒಂದು blouse ಕಟ್ಟಿಂಗ್ ವಿಡಿಯೋನ ಅಪ್ಲೋಡ್ ಮಾಡೀನಿ ನೋಡಿರಿ. ಆ ಒಂದು ಕಟ್ಟಿಂಗ್ ವಿಡಿಯೋನ ನೋಡಿ ನಂತರ ನೀವು ಸ್ಟಿಚಿಂಗ್ ವಿಡಿಯೋ ನೋಡಿದರೆ ಖಂಡಿತವಾಗಿ ನೀವು 100% ನಾರ್ಮಲ್ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಲಿಕ್ಕೆ ಕಲ್ತೀರಿ ನೋಡಿರಿ. ಮೊದಲಿಗೆ ನಾನು ಇವಾಗ ಸ್ಲೀವ್ನ ರೆಡಿ ಮಾಡ್ಕೊಳಕತ್ತೇನೆ ನೋಡಿರಿ. ಪ್ರತಿಯೊಂದು ಬ್ಲೌಸ್ನ ನಾನು ಸ್ಟಿಚ್ ಮಾಡಬೇಕು ಅಂತಂದ್ರೆ ಮೊದಲಿಗೆ ಸ್ಲೀವ್ನ ರೆಡಿ ಮಾಡ್ಕೊಂಡಿರ್ತೇನೆ ನೋಡಿರಿ. ಯಾವ ರೀತಿಯಾಗಿ ಸ್ಲೀವ್ನ ಕಟಿಂಗ್ ಮಾಡೋದಂಥೇಳಿ ಅದನ್ನೂ ಕೂಡ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕೇನಿ ನೋಡಿರಿ. ಯಾಕಂತಂದ್ರೆ ಈ ವಿಡಿಯೋ ಲೆಂತಿ ಆಗುತ್ತೆ ಅಂಥೇಳಿ ನಾನು ಸ್ಟಿಚಿಂಗ್ ವಿಡಿಯೋನ ಮಾತ್ರ ಇವಾಗ ಹಾಕಿದ್ದೀನಿ ನೋಡಿರಿ. ಸೊ ಇವಾಗ ಸ್ಲೀವ್ನ ಮೊದಲಿಗೆ ರೆಡಿ ಮಾಡಿಕೊಂಡು ನಂತರ ನಾನು ಯಾವ ರೀತಿಯಾಗಿ normalblouse ಬೇಗ ಮುಗಿಬೇಕು ಅಂತಂದರೆ ಸ್ಟೆಪ್ ವೈಸ್ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದು ಅಂಥೇಳಿ ತೋರಿಸ್ಕೊಡ್ಲತ್ತೇನೆ ನೋಡಿರಿ. ಇವಾಗ ಎರಡು ಸ್ಲೀವ್ನ ರೆಡಿ ಆಯ್ತು ನೋಡಿರಿ ಸ್ಟಿಚ್ ಮಾಡೋದು. ನಂತರ ನೆಕ್ಸ್ಟ್ ನಾನು ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಲಾಕತ್ತೇನೆ ನೋಡಿರಿ. ಸೊ ಈ ರೀತಿಯಾಗಿ ಒಂದು ಮೇಲ್ಗಡೆ ಮತ್ತು ಇನ್ನೊಂದು ಈ ರೀತಿ ಕೆಳಗಡೆ ನಾವು ಈ ರೀತಿಯಾಗಿ ಇಟ್ಕೊಂಡ್ವಿ ಅಂತಂದರೆ ನಾವು ಎರಡು ಸೈಡ ಕ್ರಾಸ್ ಬೆಲ್ಟ ರೆಡಿ ಆಗ್ತಾನೆ ನೋಡಿರಿ. ಒಂದೊಂದು ಸರ್ತಿ ನಾವು ಸ್ಟಿಚ್ ಮಾಡುವಾಗ ಒಂದೇ ಸೈಡ್ ಕ್ರಾಸ್ ಬೆಲ್ಟ ರೆಡಿ ಆಗಿಬಿಟ್ಟಿರ್ತಾನೆ ನೋಡಿರಿ. ಹೀಗಾಗಿ ನಾವು ಸ್ಟಿಚ್ ರಿಮೂವ್ ಮಾಡ್ಬೇಕಂತಂದ್ರೆ ಟೈಮಿಂಗ್ ವೇಸ್ಟ್ ಆಕತಿ. ಈ ರೀತಿಯಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ನಾವು ಸ್ಟಿಚ್ ಮಾಡುವಾಗ ಮಾಡಿದ್ವಿ ಅಂತಂದ್ರೆ ನಾವು blouse ಸ್ವಲ್ಪ ಬೇಗ ಮುಗಿಲಾಕ ಹೆಲ್ಪ್ ಆಕತಿ ನೋಡಿರಿ. ಸೊ ನಾನು ಯಾವ ರೀತಿಯಾಗಿ ಸ್ಟೆಪ್ ವೈಸ್ ಸ್ಟಿಚಿಂಗ್ ಮಾಡ್ತೀನಲ್ಲ ಅದನ್ನ ನಿಮ್ಗೆ ತೋರಿಸ್ಲಾಕತ್ತೇನೆ ನೋಡಿರಿ. ತುಂಬಾ ಸ್ಟಾರ್ಟಿಂಗ್ ಬಿಗ್ನರ್ಸ್ ಯಾರೆಲ್ಲ ಟೈಲರಿಂಗ್ ಮಾಡ್ಲತ್ತಿರಲ್ಲ ಎಲ್ರಿಗೂ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ನೋಡ್ರಿ ಇದು. ಸೊ ಇವಾಗ ಎರಡೂ ನಾನು ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಲಾಕತ್ತೀನಿ ನೋಡಿರಿ. ಸ್ಟೆಪ್ ವೈಸ್ ನಾವು ಕಟ್ಟಿಂಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡ್ತಾ ಹೋದ್ವಿ ಅಂತಂದ್ರೆ ನಾವು ನಮಗೆ ಅತಿ ಒಂದು ಕಡಿಮೆ ಸಮಯದೊಳಗೆ blouse ಫಿನಿಶಿಂಗ್ನ ಮಾಡ್ಬೋದು ನೋಡಿರಿ. ಸೊ ಇವಾಗ ಪೈಪಿಂಗ್ ಬಟ್ಟೆನ ಕಟ್ ಮಾಡಿ ಇಟ್ಟೀನಿ ನೋಡಿರಿ, ಅದನ್ನ ಜಾಯಿಂಟ್ ಮಾಡಿ ಇಡ್ಲಾಕತ್ತೇನೆ ನೋಡಿರಿ. ನಾವು ಪೈಪಿಂಗ್ ಮಾಡುವಾಗ ಸ್ವಲ್ಪ ಬೇಗ ಆಗ್ತದೆ ಅಂಥೇಳಿ ನಾನು ಸ್ಟೆಪ್ ವೈಸ್ ಈ ರೀತಿಯಾಗಿ ಮಾಡ್ತೀನಿ. ನೆಕ್ಸ್ಟ್ ನಾನು ಇವಾಗ ಟಕ್ಸ್ ಪಾಯಿಂಟ್ನ ಮಾರ್ಕ್ ಮಾಡಿ ಇಟ್ಟಿದ್ದು ನೋಡಿರಿ. ಇವಾಗ ಎರಡು ಸೈಡ 4 ಟಕ್ಸ್ blouse ನೋಡ್ರಿ ಇದು. ಇವಾಗ ಟಕ್ಸ್ನ ಹಿಡ್ತೀನಿ. ಯಾವ ರೀತಿಯಾಗಿ ಮಾರ್ಕ್ ಮಾಡೋದು, ಎಷ್ಟೆಷ್ಟು ತೊಗೊಳ್ಳೋದು ಅಂಥೇಳಿ ಆಲ್ರೆಡಿ ನಾನು ಕಟ್ಟಿಂಗ್ ವಿಡಿಯೋ ಒಳಗೆ ಎಲ್ಲನೂ ಹೇಳ್ಕೊಟ್ಟೆ ನೋಡಿರಿ. ಸೊ ಇವಾಗ ನೆಕ್ಸ್ಟ್ ನಾವು ಟಕ್ಸ್ ಪಾಯಿಂಟ್ನ ಈ ರೀತಿಯಾಗಿ ಹಿಡಿಬೇಕು ನೋಡಿರಿ.
ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆದಷ್ಟು ನಾನು ಇವಾಗ normalblouse ಆದ ನಂತರ ನೆಕ್ಸ್ಟ್ ನಾನು ಕಟೋರಿ ಬ್ಲೌಸ್ನ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದು, ಮಾರ್ಕ್ ಮಾಡೋದು ಮತ್ತು ಸ್ಟಿಚ್ ಮಾಡೋದು ಅಂತ ಹೇಳಿ ಕೂಡ ಅದು ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಅಪ್ಲೋಡ ಮಾಡ್ತೇನೆ ನೋಡಿರಿ. ಸೊ ಎರಡು ಸೈಡ್ ಇವಾಗ ಟಕ್ಸ್ನ ಹಿಡ್ಲಾಕತ್ತೆ ನೋಡಿರಿ. ಹಾಗೆ ಒಂದೊಂದು blouse ಯಾವ ರೀತಿಯಾಗಿ ಸಿಂಪಲ್ ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡೋದು ಅಂಥೇಳಿ ಅದನ್ನು ಕೂಡ ನಾನು ತಿಳಿಸ್ತಾ ಇರ್ತೀನಿ. ಹಾಗೆ ಸ್ಟೆಪ್ ವೈಸ್ ಮೊದಲಿಗೆ normalblouse ಅಂದರೆ ಸ್ಟಾರ್ಟಿಂಗ್ ಕಲಿಯೋರಿಗೆ ಯೂಸ್ ಆಗಲಿ ಅಂಥೇಳಿ ಈ ರೀತಿ ನಾನು ವಿಡಿಯೋನ ಸಿಂಪಲ್ ವಿಡಿಯೋನ ಅಪ್ಲೋಡ ಮಾಡ್ಲತ್ತೀನಿ ನೋಡಿರಿ. ಇದಾದ ನಂತರ ನಾನು ಕಟೋರಿ ಬ್ಲೌಸ್ನ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಅಂತ ಹೇಳಿ ಕೂಡ ಅದನ್ನು ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಇವಾಗ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಲತ್ತೇನೆ ನೋಡಿರಿ. ಮೊದಲಿಗೆ ಒಂದು ಲೇಯರ್ನ ಅಟ್ಯಾಚ್ ಮಾಡಿ ನಂತರ ಫೋಲ್ಡ್ ಮಾಡಿ ಈ ರೀತಿಯಾಗಿ ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಕೋಬೇಕು ನೋಡಿರಿ. ಸೊ ಒಂದು ಸೈಡ್ ಇವಾಗ ರೆಡಿ ಆಯ್ತು ನೋಡಿರಿ. ಸೊ ಮೊದಲಿಗೆ ನಾವು ಸ್ಲೀವ್ನ ರೆಡಿ ಮಾಡ್ಕೊಂಡ್ವಿ, ನಂತರ ನಾವು ಪೈಪಿಂಗ್ ಬಟ್ಟೆನ ಸ್ಟಿಚ್ ಮಾಡಿ ಹಾಕಿದ್ವಿ, ನಂತರ ನಾವು ಟಕ್ಸ್ ಪಾಯಿಂಟ್ನ ಹಿಡಿದ್ವಿ, ನಂತರ ಇವಾಗ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡೋದಾದ ನಂತರ ಗುಂಡಿ ಪಟ್ಟಿ ಮತ್ತು ಕಾಜಾ ಪಟ್ಟಿನ ರೆಡಿ ಮಾಡ್ಲತ್ತೇನೆ ನೋಡಿರಿ. ಸೊ ಈ ಎಡಭಾಗದ ಕಡೆ ನಾನು ಈ ರೀತಿಯಾಗಿ ಫೋಲ್ಡ್ ಮಾಡಿ ಕಾಜಾ ಪಟ್ಟಿನ ರೆಡಿ ಮಾಡ್ಲಾಕತ್ತೇನೆ ನೋಡಿರಿ. ಇದು ಬಟನ್ ಯೂಸ್ ಮಾಡಿ ಸ್ಟಿಚ್ ಮಾಡ್ತಾಯಿರೋ ಒಂದು blouse ನೋಡ್ರಿ, ಇದು ಹುಕ್ಸ್ ಏನಿಲ್ಲ. ಸೊ ಎಡಭಾಗದಲ್ಲಿ ಈ ರೀತಿಯಾಗಿ ಸ್ಟಿಚ್ ಹಾಕ್ಲಾಕತ್ತೇನೆ ನೋಡಿರಿ. ಸೊ ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಕೂಡ ಇದನ್ನೂ ಕೂಡ ನಾನು ಸೆಪ್ರೇಟಾಗಿ ವಿಡಿಯೋ ಮಾಡಿ ಹಾಕೀನಿ ನೋಡಿರಿ. ಯಾಕಂತಂದ್ರೆ ಈ ರೀತಿಯಾಗಿ ನಾವು ಸ್ಟಿಚ್ ಮಾಡುವಾಗ ಲೆಂತಿ ಆಗುತ್ತಂತೆ ಫಾಸ್ಟಾಗಿ ತೋರಿಸ್ಬೇಕಾಕತಿ. ಹೀಗಾಗಿ ನಾನು ಸ್ಲೋ ಆಗಿ ಯಾವ ರೀತಿಯಾಗಿ ಗುಂಡಿ ಪಟ್ಟಿ ಮತ್ತು ಕಾಜಾ ಪಟ್ಟಿನ ರೆಡಿ ಮಾಡೋದು ಅಂಥೇಳಿ ಅದನ್ನು ಕೂಡ ನಾನು ಒಂದು ಸೆಪ್ರೇಟ್ ವಿಡಿಯೋ ಹಾಕೀನಿ. ನೀವು ಬೇಕಿದ್ದರೆ ಎಂಡಿಂಗ್ ಸ್ಕ್ರೀನ್ ಒಳಗೆ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೋಬೋದು ನೋಡಿರಿ. ಅಂತ ಇನ್ನು ಶೋಲ್ಡ್ರ್ ಡ್ರಾಪ್ ಆಗುತ್ತೆ ಅನ್ನೋದು ಅಂತ ಇರ್ತಾರಲ್ಲ, ಆಗ ಅನ್ನೋರು ನಾವು ಇಲ್ಲಿ ಏನು ನಾವು ಜಾಯಿಂಟ್ ಮಾಡ್ತಾ ಇರ್ತೀವಲ್ಲ ಕಾಜಾ ಪಟ್ಟಿ ಮತ್ತು ಗುಂಡಿ ಪಟ್ಟಿ ಸೈಡ ಒಂದು ಕಾಲು ಇಂಚ್ ಆಗುವಷ್ಟು ನಾವು ಕಟ್ ಮಾಡಿ ತೆಗಿಬೋದು, ಅಥವಾ ಒಳಗಡೆ ನಾವು ಸ್ಟಿಚ್ ಹಾಕ್ಬೇಕು ನೋಡಿರಿ. ಶೋಲ್ಡರ್ ಡ್ರಾಪ್ ಅನ್ನೋದು ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆನ ಆಕತಿ. ಸೊ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬಂದರೆ ಈ ರೀತಿಯಾಗಿ ನಾವು ಕಟ್ ಮಾಡಿ ತೆಗಿಬೇಕು ನೋಡಿರಿ. ಸೊ ಇವಾಗ ನಂತರ ನಾನು ಬ್ಯಾಕ್ ಸೈಡ ಇವಾಗೆಲ್ಲ ಕಟಿಂಗ್ ಮಾಡಿ ಇಟ್ಟೆ ನೋಡಿರಿ. ಡೀಪ್ ಬಂದು 7.5 ಇಂಚ್ ಐತೆ ನೋಡಿರಿ. ಸೊ ಅಷ್ಟನ್ನು ನಾನು ಮಾರ್ಕ್ ಮಾಡಿ ಇವಾಗ ಕಟಿಂಗ್ ಮಾಡಿ ಇಟ್ಟೇನಿ. ಹಾಗೆ ಫ್ರಂಟ್ ಸೈಡು ಬ್ಯಾಕ್ ಸೈಡು ಇವಾಗ ಜಾಯಿಂಟ ಮಾಡ್ಲಾಕತ್ತೀನಿ ನೋಡಿರಿ.
ಸೊ ನಮಗೆ ರೆಡಿ blouse 13.75 ಇಂಚು ಅಥವಾ 14 ಇಂಚು ಬಂದರೆ ಸಾಕಾಗೈತೆ ನೋಡಿರಿ. ಈ blouse ಕರೆಕ್ಟಾಗಿ ನಮಗೆ 13.75 ಇಂಚ ಬಂದೈತೆ ನೋಡಿರಿ. ಎಕ್ಸ್ಟ್ರಾ ನಾನು 1.75 ಇಂಚ್ ಎಕ್ಸ್ಟ್ರಾ ಬಟ್ಟೆ ಐತೆ ನೋಡಿರಿ. ಬ್ಯಾಕ್ ಸೈಡು ನಾನು ಫೋಲ್ಡಿಂಗೋಸ್ಕರ ಎಕ್ಸ್ಟ್ರಾ ಕಾದೇನೆ ನೋಡಿರಿ. ಇವಾಗ ನಂತರ ನಾನು ಪೈಪಿಂಗ್ ಬಟ್ಟೆನ ತೊಗೊಂಡೆ ನೋಡಿರಿ. ಒಂದು ಕಾಲು ಇಂಚ್ ಆಗುವಷ್ಟು ನೀವು ಮಡಚಿ ಸ್ಟಿಚ್ ಮಾಡಿ ಪೈಪಿಂಗ್ ಮಾಡ್ಕೋಬಹುದು. ಇಲ್ಲ ಅಂತಂದರೆ ನಾವು ಪರ್ಫೆಕ್ಟ್ ಇದ್ದೀವಿ, ನಾವು ಡೈರೆಕ್ಟಾಗಿ ನಾವು ಫೋಲ್ಡ್ ಮಾಡಿ ಪೈಪಿಂಗ್ ಮಾಡ್ತೀವಿ ಅಂತಂದ್ರೂ ಹಾಗೆ ಮಾಡ್ಬೋದು ನೋಡಿರಿ. ಇವಾಗ ನಾನು ಫೋಲ್ಡಿಂಗ್ ಮಾಡೇನೆ ಪೈಪಿಂಗ್ನ ಮಾಡ್ಲಾಕತ್ತೇನೆ ನೋಡಿರಿ. ನೆಕ್ಸ್ಟು ನಾವು ಇವಾಗ ಪೈಪಿಂಗ್ ಆದ ನಂತರ ಸ್ಟೆಪ್ ವೈಸ್ ಯಾವ ರೀತಿಯಾಗಿ ನಾವು ಸ್ಟಿಚ್ ಮಾಡ್ಕೋಬೋದು ನೆನಪಿನಲ್ಲಿ ಇಟ್ಕೊಂಡು ಕರೆಕ್ಟಾಗಿ ನಾವು ಸ್ಟಿಚ್ ಮಾಡಿದ್ವಿ ಅಂತಂದರೆ ನಾವು ಅತಿ ಕಡಿಮೆ ಸಮಯದೊಳಗೆ blouse ಫಿನಿಶಿಂಗ ಮಾಡ್ಬೋದು ನೋಡಿರಿ. ಸೊ ಇವಾಗ ಪೈಪಿಂಗ್ನ ಮಾಡ್ಲಾಕತ್ತೇನೆ ನೋಡಿರಿ. ಎಷ್ಟು ಚಂದಾಗಿ ಪೈಪಿಂಗ ಬರ್ಲಾತತಿ ಅಂತ ನೋಡ್ಕೋಬೋದು ನೀವು. ಪೈಪಿಂಗ್ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ಕೂಡ ನಾನು ಆಲ್ರೆಡಿ ವಿಡಿಯೋ ಒಳಗೆ ನಾನು ಅಪ್ಲೋಡ್ ಮಾಡೀನಿ. ನಾನು ಸ್ಟೆಪ್ ವೈಸ್ ಏನೇನು ಸ್ಟಾರ್ಟಿಂಗ್ ಬಿಗ್ನರ್ಸ್ಗೆ ಏನೇನು ಯೂಸ್ ಆಗುತ್ತಲ್ಲ ಅದನ್ನ ಮಾಡ್ಲತ್ತೀನಿ ನೋಡಿರಿ. ಸೊ ಇವಾಗ ನೆಕ್ಸ್ಟ್ ನಾವು ಸ್ಲೀವ್ನ ಅಟ್ಯಾಚ ಮಾಡೋದು ನೋಡಿರಿ. ಕಡಿಮೆ ನಾವು ಸ್ಲೀವ್ ಏನು ಫ್ರಂಟ್ ಸೈಡ್ ಏನು ಮಾರ್ಕ್ ತೆಗ್ದಿರ್ತೀವಲ್ವ ಅದನ್ನ ಇಟ್ಕೊಂಡು ನಾವು ಸೆಂಟ್ರ್ ನಾಚು ಮತ್ತು ಶೋಲ್ಡ್ರ್ ಜಾಯಿಂಟ್ ಮಾಡಿರ್ತೀವಲ್ಲ, ಇವೆರಡು ಒಂದೇ ಸೈಡ್ ಬರೋ ಹಾಗೆ ನಾವು ಅಳತೆ ಮಾಡಿಕೊಂಡು ಈ ರೀತಿಯಾಗಿ ಸ್ಟಿಚ್ನ ಹಾಕ್ಬೇಕು ನೋಡಿರಿ. ಸೆಂಟ್ರ್ ನಾಚು ನಾವು ಸ್ಲೀವ್ನ ರೆಡಿ ಮಾಡಬೇಕಾದ್ರೆ ಸೆಂಟ್ರ್ ನಾಚ್ ಕೊಟ್ಟಿರ್ತೀವಲ್ಲ ಅದು ಮತ್ತು ಶೋಲ್ಡ್ರ್ ಜಾಯಿಂಟ್ ಮಾಡಿರ್ತೀವಲ್ಲ ಅದನ್ನ.
ಯಾರು 7 ಮಂದಿ, 15 ಜನ, 9 ಜನ, 10 ಜನ, 11 ಜನ ಅಲ್ಲೇ ಇರ್ತಾರೆ. ಬಾಳೆಕಾಯಿ ಹಾಲಿನಾಗ ಇರ್ತಾರ.
ಸೊ ಇವತ್ತು ಸ್ಲೀವ ರೆಡಿ ಆಯ್ತು ನೋಡಿರಿ.
ಇರ್ತಾರ ನಮ್ಮ ಚೆನ್ನಾಗಿ ರೊಟ್ಟಿ. ಅವರು 9 ದಿನದ ಬಿಟ್ರ
ಎರಡು ಹೊಲಿಗೆನ ಸ್ಟಿಚ್ಚ ಹಾಕ್ಲಾಕತ್ತೀನಿ ನೋಡಿರಿ. ನಂತರ ನಾವು ಇನ್ನೊಂದು ಸೈಡ್ ಸ್ಲೀವ್ನ ಕೂಡ ಅಟ್ಯಾಚ ಮಾಡ್ಲಾಕತ್ತೀನಿ ನೋಡಿರಿ. ಸೊ ಇಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು ನಾವು ಸೆಂಟ್ರ್ ಪಾಯಿಂಟು ಮತ್ತು ಶೋಲ್ಡ್ರ್ ಜಾಯಿಂಟ್ ಏನಿರುತ್ತಲ್ಲ ಕರೆಕ್ಟಾಗಿ ಕೂತ್ಕೊಂಡ್ರೆ ನಮಗೆ blouse ಸ್ಲೀವ್ ಫಿಟ್ಟಿಂಗ್ ಅನ್ನೋದು ತುಂಬಾ ಕರೆಕ್ಟಾಗಿ ಇರುತ್ತೆ ನೋಡಿರಿ. ಸೊ ಇದಾದ ನಂತರ ನೆಕ್ಸ್ಟ್ ನಾವು ಬ್ಯಾಕ್ ಸೈಡು ಫೋಲ್ಡಿಂಗ್ ಮಾಡೋದಂತೂ ಬಾಕಿ ಐತೆ ನೋಡಿರಿ.
ಸೊ ಈ ರೀತಿಯಾಗಿ ನಾವು ಜಾಯಿಂಟ್ ಮಾಡಿ ಎಕ್ಸ್ಟ್ರಾ ಎಷ್ಟು ಬಟ್ಟೆ ಬಂದಿದೆ ಅಂಥೇಳಿ ನಮ್ಗೆ ಕರೆಕ್ಟಾಗಿ 1.75 ಇಂಚು ಬರ್ಬೇಕು ನೋಡ್ರಿ, ಅಷ್ಟೇ ಬಂದಿದೆ. ಸೊ ಇವಾಗ ಫೋಲ್ಡ್ ಮಾಡಿ ನಾನು ಸ್ಟಿಚ ಮಾಡ್ಲಾಕತ್ತೀನಿ ನೋಡಿರಿ ಎಕ್ಸ್ಟ್ರಾ ಬಟ್ಟೆನ. ಇಲ್ಲ ನಾವು ಫೋಲ್ಡಿಂಗ್ ನಮಗೆ ಚಿಕ್ಕದಾಗಿ ಬೇಕು ಅಂತಂದ್ರೆ ನೀವು ಬಟ್ಟೆನ ಕಟ್ ಮಾಡಿ ತೆಗಿಬೋದು. ನಾನು ಇದು ಈ ಬ್ಲೌಸ್ಗೆ ಕರೆಕ್ಟಾಗಿದೆ ಅಂಥೇಳಿ ನಾನು 1.75 ಇಂಚ್ ಬಟ್ಟೆನ ಈ ರೀತಿಯಾಗಿ ಬ್ಯಾಕ್ ಸೈಡಲ್ಲಿ ಸೊಂಟದ ಪಟ್ಟಿನ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿ ಸ್ಟಿಚ ಮಾಡ್ಲಾಕತ್ತೇನೆ ನೋಡಿರಿ. ಇದಾದ ನಂತರ ನಾವು ಬ್ಯಾಕ್ ಸೈಡಲ್ಲಿ ಟಕ್ಸ್ ಪಾಯಿಂಟ್ನ ಮಾರ್ಕ್ ಮಾಡಿಕೊಂಡು ಟಕ್ಸ್ ಪಾಯಿಂಟ್ನ ಹಿಡಿಬೇಕು ನೋಡಿರಿ. ಸೊ ತುಂಬಾ ಈಜಿ ನೋಡಿರಿ. ಒಂದು 3-4 ಬ್ಲೌಸ್ನ ಸ್ಟಿಚಿಂಗ್ ಮಾಡಿದರೆ ನೀವು ಪರ್ಫೆಕ್ಟಾಗಿ ನೀವು ನಾರ್ಮಲ್ ಬ್ಲೌಸ್ನ ಸ್ಟಿಚಿಂಗ್ನ ಕಲಿಬೋದು ನೋಡಿರಿ. ಎರಡು ಸೈಡ್ ಕೂಡ ಇದೇ ರೀತಿಯಾಗಿ ನಾನು ಟಕ್ಸ್ ಪಾಯಿಂಟ್ನ ಹಿಡಿತೇನೆ ನೋಡಿರಿ. ನಂತರ ನಾನು ಎಕ್ಸ್ಟ್ರಾ 1.5 ಇಂಚು ಮಾರ್ಜಿನ್ಗೋಸ್ಕರ ಏನು ಹಾಕಿದ್ನಲ್ಲ, ಸೊ ಎಲ್ಲ ಮೂರು ಸೈಡ್ ಕೂಡ ನಾನು 1.5 ಇಂಚ್ಗೆ ಈ ರೀತಿಯಾಗಿ ಮಾರ್ಕ್ ಹಾಕಿ ಕರೆಕ್ಟಾಗಿ ನೋಡಿ. ನೀವು ಎದೆ ಸುತ್ತಳತೆ ಕೂಡ 9 ಇಂಚಿಗೆ ಕರೆಕ್ಟಾಗಿಯೇ ಬಂದಿದೆ. ಸ್ಟಿಚಿಂಗ್ ಮಾರ್ಜಿನ 1.5 ಇಂಚ್ ಇತ್ತಲ್ಲ, ಅಷ್ಟಿಗೆ ಮಾರ್ಕ್ ಹಾಕಿ ನೋಡ್ತಾ ಇರ್ಬೋದು ನೀವು ಸ್ಟ್ರೇಟ್ ಲೈನ್ ಯಾವ ರೀತಿಯಾಗಿ ಬಂದಿದೆ ಅಂಥೇಳಿ. ಸೊ ಫಿಟ್ಟಿಂಗ್ ಕೂಡ ಅಷ್ಟೇ ಕರೆಕ್ಟಾಗಿದೆ. ನಾನು ಇದು ನಾವು ರೆಡಿ ಬ್ಲೌಸ್ನ ಮತ್ತು ಈ ಬ್ಲೌಸ್ನ ಅಳತೆ ಮಾಡಿದರೆ ಕರೆಕ್ಟಾಗಿನೇ ಬಂದಿರ್ತೈತೆ ನೋಡಿರಿ. ನಾವು ಕರೆಕ್ಟಾಗಿ ಕಟಿಂಗ್ ಮಾಡಿದ್ವಿ ಅಂತಂದ್ರೆ ಈ ರೀತಿಯಾಗಿ ನಾವು ಮಾರ್ಜಿನ್ಗೆ ಏನು ಮಾರ್ಕ್ ಹಾಕಿರ್ತೀವಲ್ಲ ಅಷ್ಟು ಮಾರ್ಕ್ ಹಾಕಿ ನಾವು ಅಟ್ಯಾಚ್ ಮಾಡ್ಕೋಬೋದು ನೋಡಿರಿ. ಇವಾಗ ಎದೆ ಸುತ್ತಳತೆ ಆಗಿರಬಹುದು ಮತ್ತು ಆರ್ಮ್ ಹೋಲ್ ಲೆಂತ್ ಕೂಡ ಕರೆಕ್ಟಾಗಿಯೇ ಬಂದಿರ್ತೈತೆ ನೋಡಿರಿ. ಸೊ ಈ ರೀತಿಯಾಗಿ ಒಂದು ಎರಡು blouse ಕೆಟ್ಟೋಗ್ಬೋದು ನೋಡಿರಿ, ನಮಗೆ ಫೈನಲ್ ಆಗಿ ಕರೆಕ್ಟಾಗಿ ಬಂದ ಬರ್ತೈತೆ ನೋಡಿರಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೇನೆ ನೋಡಿರಿ. ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಇಷ್ಟ ಆದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಿಂಪಲ್ blouse ವಿಡಿಯೋನ ಎಂಡ್ ಮಾಡ್ಲತ್ತೇನೆ ನೋಡಿರಿ. ಮತ್ತು ಮುಂದಿನ ಒಂದು ವಿಡಿಯೋ ಒಳಗೆ ಒಂದು ಒಳ್ಳೆಯ ಒಂದು ಸ್ಟಿಚಿಂಗ್ ವಿಡಿಯೋನ ತೊಗೊಂಡು ಬಂದು ನಿಮ್ಮ ಜೊತೆನ ಭೇಟಿ ಆಗ್ತೀನಿ ನೋಡಿರಿ. ಸೊ ಎಲ್ಲರೂ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಲಾತ್ತಿರಲ್ಲ ಅವ್ರಿಗೂ ಕೂಡ thank you so much. ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೇನೆ ನೋಡಿರಿ. ಯಾರೆಲ್ಲ ನೋಡ್ಲತ್ತಿರ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.